Amrutha Jnaana Vaahini ಗೆ ಸ್ವಾಗತ. ಯುಗಾದಿಯ ಹಾರ್ದಿಕ ಶುಭಾಶಯಗಳು. ಹಿಂದೂ ಪಂಚಾಂಗದ ಪ್ರಕಾರ ಯುಗಾದಿ ಹಬ್ಬವನ್ನು ಆಚರಿಸುವ ದಿನವೇ ಹೊಸ ವರ್ಷದ ಮೊದಲ ದಿನ. ಯುಗಾದಿ ಅಂದರೆ ಯುಗದ ಆದಿ, ಅಂದರೆ ಹೊಸ ಯುಗದ ಆರಂಭ ಎಂದರ್ಥ. ಚೈತ್ರ ಮಾಸದ ಮೊದಲ ದಿನದಂದು ಯುಗಾದಿಯನ್ನು ಆಚರಿಸಲಾಗುತ್ತದೆ. ಈ ವರ್ಷ ಏಪ್ರಿಲ್ 9 ರಂದು ಮಂಗಳವಾರ ಯುಗಾದಿ ಹಬ್ಬ ಆಚರಿಸಲಾಗುವುದು. ಈ ಹೊಸ ವರುಷ ಯಾವ್ಯಾವ ರಾಶಿಗೆ ಏನೇನು ಕೊಡಲಿದೆ ತಿಳಿಯೋಣ. ಮೇಷರಾಶಿಯವರಿಗೆ ಆದಾಯ 8, ವ್ಯಯ 14, ರಾಜ್ಯ ಪೂಜ್ಯ 4, ಅವಮಾನ 3. ಈ ಸಾರಿಯ ಯುಗಾದಿಯಲ್ಲಿ ಶನಿಯು 11ನೇ ಮನೆಯಲ್ಲಿ, ಮೇ ತಿಂಗಳಿನಿಂದ ಗುರುಗಳು ದ್ವಿತೀಯ ಸ್ಥಾನದಲ್ಲಿದ್ದು, ಮಂಗಳ ಈ ರಾಶಿಯ ರಾಶ್ಯಾಧಿಪತಿ ಹಾಗೂ ಯುಗಾದಿ ವರ್ಷದ ರಾಜ, ಹಾಗಾಗಿ ಸುಖ, ಶಾಂತಿ, ನೆಮ್ಮದಿ ನೀಡಲಿದ್ದಾರೆ. ಮೇಷರಾಶಿಯ ವಿದ್ಯಾರ್ಥಿಗಳಿಗೆ ಸಂತೋಷವನ್ನು ಹೊತ್ತು ತಂದಿದೆ. ಒಳ್ಳೆಯ ಫಲಿತಾಂಶ ಸಿಗುತ್ತೆ. ನೀವು ಪಟ್ಟ ಶ್ರಮಕ್ಕಿಂತ ಹೆಚ್ಚಿನದನ್ನೇ ಪಡಿತೀರಿ. ನೀವು ಅಂದುಕೊಂಡಿದ್ದಂಥ ಕೋರ್ಸುಗಳಿಗೆ ಮತ್ತು ಇಷ್ಟಪಟ್ಟ ಕಾಲೇಜುಗಳಲ್ಲಿ ಸೀಟ್ ಸಿಗುತ್ತೆ. ರಿಸರ್ಚ್ ಮಾಡಬೇಕು ಅನ್ಕೊಂಡಿರೋ ವಿದ್ಯಾರ್ಥಿಗಳಿಗೂ ಸಮಯ ತುಂಬಾ ಉತ್ತಮವಾಗಿದೆ. ಈ ಬಾರಿ ಮೇಷರಾಶಿಯ ವಿದ್ಯಾರ್ಥಿಗಳು ಹೆಚ್ಚಾಗಿ ಸಾಫ್ಟ್ವೇರ್ ಫೀಲ್ಡ್ಗೆ ಹೆಚ್ಚಿನ ಆಸಕ್ತಿ ತೋರುತ್ತೀರಿ. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಒಳ್ಳೆ ಫಲಿತಾಂಶ ಬರುತ್ತೆ, ಆದರೆ ಪರಿಶ್ರಮ ಖಂಡಿತ ಹಾಕಲೇಬೇಕು. ವೃತ್ತಿ ಮತ್ತು ವ್ಯವಹಾರ ಜೀವನ ನೋಡೋದಾದ್ರೆ ಇದು ಕೂಡ ಈ ಸಮಯದಲ್ಲಿ ತುಂಬಾ ಅನುಕೂಲಕರವಾಗಿದೆ. ವೃತ್ತಿಯಲ್ಲಿ ಒಳ್ಳೆಯ ಅಭಿವೃದ್ಧಿ, ಶ್ರಮಕ್ಕೆ ತಕ್ಕಂತೆ ಫಲ ಪಡೆಯುತ್ತೀರಾ. ಆದರೆ ನಿಮಗೆ ಮೇಲಧಿಕಾರಿಗಳಿಂದ ಒತ್ತಡ ಹೆಚ್ಚಾಗಿರುತ್ತೆ. ಏನೇ ಆದ್ರೂ ಇವುಗಳೆಲ್ಲ ಮೀರಿ ಒಳ್ಳೆ ಸ್ಥಾನಮಾನ ಸಿಗುತ್ತೆ. ಸರ್ಕಾರಿ ಉದ್ಯೋಗ ಬಯಸುತ್ತಿರುವವರಿಗೆ ಅವಕಾಶಗಳು ಬರುತ್ತೆ. ಅದಕ್ಕೆ ತಕ್ಕ ಆತಂಕ, ಅಡೆತಡೆಗಳು ಇದೆ. ಶ್ರಮ ವಹಿಸಿದರೆ ಸಿಗಬಹುದು. ಖಾಸಗಿ ಉದ್ಯೋಗ ಅಥವಾ ವಿದೇಶದಲ್ಲಿ ಉದ್ಯೋಗ ಬಯಸುತ್ತಿರೋರಿಗೆ ನಿಮ್ಮ ಇಚ್ಛೆಗೆ ತಕ್ಕಂತೆ ಕೆಲಸ ಸಿಗುತ್ತೆ. ಸ್ವಲ್ಪ ಶ್ರಮವಹಿಸಿ, ಆತಂಕ ಇರುತ್ತೆ, ಸ್ವಲ್ಪ ತಡ ಆಗಬಹುದು. ವ್ಯಾಪಾರಸ್ಥರಿಗೆ ಈ ವರ್ಷ ಹರ್ಷದಾಯಕವಾಗಿದ್ದು ವ್ಯಾಪಾರದ ವಿಸ್ತರಣೆ ಮಾಡುತ್ತೀರಿ. ಹೊಸ ಬ್ರಾಂಚ್ಗಳನ್ನು ಕೂಡ ತೆಗೆಯುವ ಸಾಧ್ಯತೆಗಳಿರುತ್ತೆ. ಹಿಂದೆ ಆದ ನಷ್ಟ ಭರ್ತಿ ಆಗಿ ಎಲ್ಲಾ ಕೆಲಸಗಳು ಕೈಗೂಡಿ ಬರುವಂತಹ ಸಮಯ ಇದು. ಗುರುಗಳ ಅನುಗ್ರಹದಿಂದ ಈಗ ನಿಮಗೆ ವಾಕ್ಚಾತುರ್ಯ ಕೂಡ ಬರುತ್ತೆ. ನಿಮ್ಮ ಮಾತಿನಿಂದ ಕಸ್ಟಮರ್ಸ್ನ ಸೆಳೆಯುತ್ತೀರಾ, ಹೆಚ್ಚಿನ ವ್ಯಾಪಾರ ಆಗುತ್ತೆ. ಇದರ ಜೊತೆಗೆ ನೀವು ಟ್ರೆಂಡ್ಗೆ ಅನುಗುಣವಾಗಿ ಸ್ವಲ್ಪ ಬದಲಾವಣೆಗಳನ್ನು ತಂದು ವ್ಯವಹರಿಸಿದರೆ ಇನ್ನೂ ಹೆಚ್ಚಿನ ಲಾಭ ಬರುತ್ತೆ. ನಿಮ್ಮ ಸಾಲಗಳು ಈ ಸಮಯದಲ್ಲಿ ತೀರುತ್ತವೆ. ಶತ್ರುಗಳು ನಿಮ್ಮಿಂದ ದೂರ ಉಳಿತಾರೆ. ಭೂಮಿ ವಿಷಯದಲ್ಲಿ ಉತ್ತಮವಾಗಿದೆ. ಭೂಮಿ ಖರೀದಿ, ವಾಹನ ಖರೀದಿ, ಕಟ್ಟಿರೋ ಮನೆ, ನಿವೇಶನ ಖರೀದಿ, ಬಾಡಿಗೆ ಮನೆ ಬದಲಾವಣೆ ಯೋಗ ಇದೆ. ಪಿತ್ರಾರ್ಜಿತ ಆಸ್ತಿ ಮತ್ತು ಕೋರ್ಟ್ ವಿಚಾರದಲ್ಲಿ ಸಿಲುಕಿರುವಂಥ ಭೂಮಿ ಮತ್ತೆ ನಿವೇಶನ ನಿಮಗೆ ಸಿಗೋ ಯೋಗವಿದೆ. ನೀವು ಮಾರಬೇಕೆಂದುಕೊಂಡರೂ ದುಪ್ಪಟ್ಟು ಆದಾಯ ಬರಬಹುದು. ಮನೆ ಕಟ್ಟಬೇಕಂತಿರುವವರು ಅಥವಾ ನಿಂತ ಕಟ್ಟಡಗಳು ಕೂಡ ಪೂರ್ಣವಾಗತ್ತೆ.
ಈ ಸಮಯದಲ್ಲಿ ಕೋರ್ಟ್ ವ್ಯವಹಾರಗಳು ಬಹಳ ಶ್ರಮ, ಅಡೆತಡೆಗಳಿಂದ ನಿಧಾನವಾಗಿ ನಿಮ್ಮ ಪರವಾಗಿಯೇ ಬರುತ್ತೆ. ಕುಟುಂಬ ಮತ್ತು ವೈವಾಹಿಕ ಜೀವನದಲ್ಲಿ ಸಮಯ ಸಂತೋಷದಾಯಕವಾಗಿರುತ್ತದೆ. ಅವಿವಾಹಿತರಿಗೆ ವಿವಾಹದ ಯೋಗವಿದೆ. ಜೊತೆಗೆ ಕಾರಣಾಂತರಗಳಿಂದ ನಿಂತಿದ್ದ ಮದುವೆ ಅಥವಾ ವಯಸ್ಸಾದರೂ ಇನ್ನೂ ಮದುವೆ ಯೋಗ ಕೂಡಿ ಬರದೇ ಇರೋರಿಗೂ ಕಂಕಣ ಭಾಗ್ಯ ಕೂಡಿ ಬರುವ ಅವಕಾಶ ಇದೆ. ಈಗಾಗಲೇ ಮದುವೆಯಾದ ವಿವಾಹಿತರಿಗೆ ಸಂತಾನ ಯೋಗವಿದೆ. ನೀವೇನಾದರೂ ಸಂತಾನಕ್ಕಾಗಿ ಟ್ರೀಟ್ಮೆಂಟ್ ತಗೊಳ್ತಿರೋದಾದ್ರೆ ಈ ಸಾರಿ ಶುಭ ಫಲವಿರುವುದರಿಂದ ಪ್ರಯತ್ನಿಸಬಹುದು. ಪ್ರೇಮ ವಿವಾಹ ಕೂಡ ಫಲಕಾರಿಯಾಗುವುದು. ನೀವು ಯಾರನ್ನಾದರೂ ಇಷ್ಟಪಡುತ್ತಿದ್ದರೆ ಈ ಸಮಯದಲ್ಲಿ ಅವರು ನಿಮಗೆ ಒಪ್ಪಿಗೆ ಕೊಡಬಹುದು. ಈ ವರ್ಷ ಮೇಷರಾಶಿಯವರು ವಿವಾಹೇತರ ಅಂದ್ರೆ ಎಕ್ಸ್ಟ್ರಾ ಮ್ಯಾರಿಟಲ್ ಅಫೇರ್ ಸಂಬಂಧಗಳಿಂದ ದೂರ ಉಳಿಯಿರಿ, ಇಲ್ಲಾಂದ್ರೆ ವೈವಾಹಿಕ ಜೀವನದಲ್ಲಿ ಸಮಸ್ಯೆಯಾಗುತ್ತೆ. ಮನೆಗೆ ಗೃಹೋಪಯೋಗಿ ವಸ್ತುಗಳನ್ನು ಕೊಂಡುಕೊಳ್ಳುತ್ತೀರಾ, ಖರ್ಚು ಹೆಚ್ಚಾಗುತ್ತೆ, ಬಂಗಾರ ಕೊಳ್ಳುವ ಯೋಗವಿದೆ. ಈ ಸಲ ರಾಜಕಾರಣಿಗಳಿಗೆ ಸಮಯ ತುಂಬಾ ಶುಭಕರವಿದ್ದು ಒಳ್ಳೆ ಸ್ಥಾನಮಾನಗಳು ಕೂಡ ದೊರೆಯುತ್ತೆ. ಈ ಸಮಯ ರಾಜಕೀಯ ಪ್ರವೇಶಕ್ಕೂ ಕೂಡ ಉತ್ತಮ ಸಮಯ. ಸಿನಿಮಾ, ಮೀಡಿಯಾ, ಮಾಧ್ಯಮದವರಿಗೂ ಮತ್ತು ಮಧ್ಯವರ್ತಿಗಳಿಗೂ ಕೂಡ ಸಮಯ ಲಾಭದಾಯಕವಾಗಿದೆ. ಎಲೆಕ್ಟ್ರಿಕ್ ಗ್ಯಾಜೆಟ್ಸ್ ಮಾರೂರಿಗೆ ಒಳ್ಳೆಯ ಲಾಭ. IT ಫೀಲ್ಡ್ನಲ್ಲಿ ಕೆಲಸ ಮಾಡ್ತಿರೋರ್ಗೆ ಒಳ್ಳೆ ಪ್ರಮೋಷನ್, ಸಂಬಳ ಹೆಚ್ಚಾಗುತ್ತೆ. ಆರೋಗ್ಯದ ವಿಷಯದಲ್ಲಿ ಸಮಾಧಾನಕರವಾಗಿಲ್ಲ, ಅಸ್ತಮಾ ಬರೋ ಸಾಧ್ಯತೆ ಇದೆ. ಸಣ್ಣ ಪುಟ್ಟ ಅನಾರೋಗ್ಯ ಸಮಸ್ಯೆ ಬರಬಹುದು. ನಿಮ್ಮ ಪ್ರಯಾಣದಲ್ಲಿ ಸ್ವಲ್ಪ ಎಚ್ಚರವಿರಲಿ. ಈ ಬಾರಿ ರೈತರಿಗೆ ಸ್ವಲ್ಪ ಪ್ರಮಾಣದ ಲಾಭ ಇರುತ್ತೆ, ಹಾಗಾಗಿ ಹೆಚ್ಚಿನ ನಿರೀಕ್ಷೆ ಇಟ್ಟುಕೊಳ್ಳೋದು ಬೇಡ. ಟೆಕ್ನಾಲಜಿ ಉಪಯೋಗಿಸಿಕೊಂಡು ತರತರಹದ ಬೆಳೆಗಳನ್ನು ಬೆಳೀತೀರಿ. ರಾಹು 12ನೇ ಮನೇಲಿರೋದ್ರಿಂದ ಏನೇ ಖರೀದಿ ಮಾಡಕ್ ಹೋದರೂ ಅಂದುಕೊಂಡದ್ದಕ್ಕಿಂತ ಸ್ವಲ್ಪ ಜಾಸ್ತಿನೇ ಖರ್ಚಾಗುತ್ತೆ. ಉದಾಹರಣೆ ಕೊಡೋದಾದ್ರೆ 5 ಲಕ್ಷದ ಕಾರ್ ತಗೋಬೇಕು ಅಂತ ಹೋಗಿ ಅದಕ್ಕೆ 10-12 ಲಕ್ಷ ಕೊಟ್ಟು ತಗೊಳ್ತೀರಾ. ಅಂದುಕೊಂಡದ್ದಕ್ಕಿಂತ ಮೀರಿ ಖರ್ಚು ಮಾಡ್ತೀರಾ. ಹಾಗಾಗಿ ಉಳಿತಾಯಕ್ಕಿಂತ ಖರ್ಚೇ ಜಾಸ್ತಿ ಇರುತ್ತೆ. ಸ್ವಲ್ಪ ಖರ್ಚಿನ ಮೇಲೆ ನಿಯಂತ್ರಣ ಇರಲಿ. ವೀಕ್ಷಿಸಿದ ತಮಗೆ ಧನ್ಯವಾದಗಳು. ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮಾಹಿತಿ ಇಷ್ಟವಾಗಿದ್ದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.